ನಿರೀಕ್ಷೆಯಲ್ಲೇ ಗೆದ್ದೇ ಗೆಲ್ತೇವೆ ನಾವು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ದೊಡ್ಡ ಅಂತರದಲ್ಲಿ, ಒಂದು ದಾಖಲೆ ಅಂತರದಲ್ಲಿ ಗೆದ್ದೇ ಗೆಲ್ತಾರೆ. ಕಾಂಗ್ರೆಸ್ ಪಕ್ಷದವರು ಯಾವುದೋ ಭ್ರಮೆನಲ್ಲಿದ್ದಾರೆ. ಇವತ್ತು ಹಣ, ಅಧಿಕಾರದ ಬಲದಿಂದ ನಾವು ಗೆಲ್ತೇವೆ ಅನ್ನೋ ಅಂತಕ್ಕಂಥ ಭ್ರಮೆನಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಅದು ಸಾಕಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಮತದಾರರು ಬಯಸ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಆಶೀರ್ವಾದನ ಮಾಡ್ತಾರೆ. ದೊಡ್ಡ ಹಂತದಲ್ಲಿ ನಮ್ಮ ಕಾಗೇರಿಯವರು ಗೆಲ್ತಾರೆ.
ಸರ್, ಅನಂತ್ ಕುಮಾರ್ ಹೆಗಡೆ ಅವರು ಒಂದು ರೀತಿ ಅನುಪಸ್ಥಿತಿ, ಎಲ್ಲ ಒಂದ್ ಕಡೆ ಸಾಕಷ್ಟು ಅವ್ರು ಪ್ರಚಾರಕ್ಕೆ ಭಾಗಿಯಾಗಿಲ್ಲ.
ನರೇಂದ್ರ ಮೋದಿಜಿಯವರು ಹೆಸರು ಹೇಳಿದಾಗ ಇವೆಲ್ಲವೂ ಕೂಡ ಪ್ರಶ್ನೆ ಬರೋದಿಲ್ಲ. ಇವತ್ತು ನಮ್ಮ ಅಭ್ಯರ್ಥಿ ಬಿ ಜೆ ಪಿ ಅಭ್ಯರ್ಥಿ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಶ್ರಮ ಹಾಕ್ತಾ ಇದ್ದಾರೆ. ಎಲ್ಲರ ಹಿರಿಯರ ಆಶೀರ್ವಾದ, ತಾಯಂದಿರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ, ಕಾರ್ಯಕರ್ತರ ಶ್ರಮದಿಂದ ನಿಶ್ಚಿತವಾಗಿ ಗೆದ್ದೇ ಗೆಲ್ತಾರೆ. ನಮ್ಗೆ ಯಾವುದೇ ಅನುಮಾನ ಇಲ್ಲ.
ನೀವು ಎಷ್ಟು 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 ಸೀಟ್ ಗೆಲ್ಬೋದು ಸರ್ ರಾಜ್ಯದಲ್ಲಿ?
ನಾವು ನಿರೀಕ್ಷೆಗೂ ಮೀರಿ ಜನ ಬೆಂಬಲ ನಮಗೆ ಸಿಗ್ತಾ ಇದೆ. ನಾವು ಅನ್ಕೊಂಡಂತೆ ನಾವು ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವು ಸಾಧನೆ ಆಗ್ತದೆ, ಸಾಧಿಸೋಕೆ ಸಾಧ್ಯ ಆಗ್ತದೆ. B J P J D S ಪಕ್ಷ ಇವತ್ತು ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡ್ತೇವೆ ರಾಜ್ಯದಲ್ಲಿ.
ಎಲೆಕ್ಷನ್ ನಂತರ ಇನ್ನೊಂದು ಸಿಡಿ ಬಿಡುಗಡೆ ಇದು ಮಾಡ್ತೀನಿ, ಇನ್ನೊಂದು ಪೆನ್ ಡ್ರೈವ್ ಬಾಂಬ್ ಬಿಡುಗಡೆ ಮಾಡ್ತೀನಿ ಅಂತ ಯತ್ನಾಳ್ ಅವರು ಹೇಳಿದ್ರು.
ಮಾಡಲಿ, ಸಂತೋಷ. ಯಾರ್ಯಾರು ಏನು ಮಾಡ್ತಾರೆ ಮಾಡಲಿ. ಈಗ ಸ- ಕಾಂಗ್ರೆಸ್ ಸರ್ಕಾರ ನೋಡ್ತಾ ಇದ್ದೀರಿ, ಇವತ್ತು ಅವರ ಭಾಗ್ಯಗಳು, ಅವರ ಗ್ಯಾರಂಟಿಗಳೆಲ್ಲ ಮರ್ತೇ ಹೋಗ್ಬಿಟ್ಟಿದೆ. ಬರೀ ಪೆನ್ಡ್ರೈವ್ ಹಿಡ್ಕೊಂಡು ಓಡಾಡ್ತಾ ಇರೋದು. ಹಾಗಾಗಿ ಯಾರ್ಯಾರು ಏನು ಮಾಡ್ತಾರೋ ಮಾಡಲಿ.
ಎಲ್ಲ ಮತದಾರರಿಗೆ ರಾಜ್ಯಾಧ್ಯಕ್ಷರಾಗಿ ಏನ್ ಹೇಳಿ ಬಯಸ್ತೀರಾ?
ರಾಜ್ಯದ ಪ್ರಜ್ಞಾವಂತ ಮತದಾರರಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ನನ್ನ ಸವಿನಯ ಪ್ರಾರ್ಥನೆ. ಈ ಒಂದು ಲೋಕಸಭಾ ಚುನಾವಣೆ ಎರಡನೇ ಹಂತದ ಚುನಾವಣೆ ಏಳನೇ ತಾರೀಕೆ ನಡೀತಾ ಇದೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ನಮ್ಮ ತಾಯಂದಿರು, ಹಿರಿಯರು, ಮೋದಿಜಿಯವರ ಯೋಜನೆಗಳ ಫಲಾನುಭವಿಗಳೇನಿದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಬಂದು ಮತವನ್ನು ಹಾಕಬೇಕು, ತಮ್ಮ ಅಧಿಕಾರವನ್ನು ಚಲಾಯಿಸಬೇಕು. ದೇಶದ ಭವಿಷ್ಯದ ದೃಷ್ಟಿಯಿಂದ ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕು ಅಂತೇಳಿ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಡಿ ಬಿ ಇನಾಮದಾರ್ ಕುಟುಂಬ ಬಂದಿರತಕ್ಕಂಥದ್ದು ಸಾಕಷ್ಟು ಒಂದ್ ರೀತಿ ಬಿಜೆಪಿಗೆ ಪ್ಲಸ್ ಪಾಯಿಂಟ್.
ನಿಶ್ಚಿತವಾಗಿ ಇವತ್ತು ನೋಡಿದ್ರೆ ಇವತ್ತೆಲ್ಲ ಇವತ್ತು ಲಕ್ಷ್ಮೀ ಇನಾಮದಾರ್ ಅವ್ರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ದೊಡ್ಡ ಶಕ್ತಿ ಬಂದಂತಾಗಿದೆ. ಇನಾಮದಾರ್ ಅವರು ಒಬ್ಬ ಸಜ್ಜನ ರಾಜಕಾರಣಿಗಳು. ಹಾಗಾಗಿ ಅವರ ಕುಟುಂಬದ ಸದಸ್ಯರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಿಜೆಪಿ ಒಂದು ಆನೆ ಬಲ ಬಂದಂತಾಗಿದೆ.
ಧನ್ಯವಾದಗಳು.